ಎಸ್ ಈಡೆನ್ಸ್ ನ್ಯೂಸ್ ನಲ್ಲಿ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಎಸ್ ಕೊನೆಗೂ ಎಚ್ಚೆತ್ತುಕೊಂಡ ಸಣ್ಣ ನೀರಾವರಿ ಇಲಾಖೆ. ಕೆರೆಗೆ ತಡೆಗೋಡೆ ಇಲ್ಲದೆ ರೈತರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಕಲ್ಲಪ್ಪನ ಕೆರೆಗೆ ಈ ಒಂದು ಅವಾಂತರಕ್ಕೆ ಅಲ್ಲಿನ ರೈತರು ಹೈರಾಣಾಗಿದ್ರು. ಖಾನಾಪುರ ತಾಲೂಕಿನ ಲಿಂಗನಮಠ ಗ್ರಾಮದ ಕೆರೆ ಕೆರೆಯಲ್ಲಿ ಈ ರೀತಿ ಒಂದು ಕಾಮಗಾರಿ ಮಂಜೂರಾಗಿದ್ರು. ಅಲ್ಲಿನ ಅಧಿಕಾರಿಗಳು ಬೇಜವಾಬ್ದಾರಿತನವನ್ನ ತೋರಿಸ್ತಾ ಇದ್ರು. ಅಧಿಕಾರಿಗಳು ಮತ್ತೆ ಗುತ್ತಿಗೆದಾರರ ನಿರ್ಲಕ್ಷ್ಯದಿಂದ ಕಾಮಗಾರಿ ಮೊಟಕಾಗಿತ್ತು. ಕೆರೆ ತಡೆಗೋಡಿ ಅವಾಂತರದ ಬಗ್ಗೆ ಈಡೆನ್ಸ್ ನ್ಯೂಸ್ ಸುದ್ದಿಯನ್ನ ಬಿತ್ತರಿಸಿತ್ತು. ಎಸ್ ಈಡೆನ್ಸ್ ನ್ಯೂಸ್ ನ ಸುದ್ದಿಯ ಬಳಿಕ ಅಲ್ಲಿನ ಸಣ್ಣ ನೀರಾವರಿ ಇಲಾಖೆ ಅಧಿಕಾರಿಗಳು ಎಚ್ಚೆತ್ತುಕೊಂಡಿರುವಂಥದ್ದು. ಪರಿಶೀಲನೆಯನ್ನ ನಡೆಸಿ ಕಾಮಗಾರಿಗೆ ಈಗಾಗಲೇ ಅಧಿಕಾರಿಗಳು ಮುಂದಾಗಿರುವಂಥದ್ದು. ಕೊನೆಗೂ ಸಣ್ಣ ನೀರಾವರಿ ಇಲಾಖೆಯ ಅಧಿಕಾರಿಗಳು ಎಚ್ಚೆತ್ತುಕೊಂಡಿರುವಂಥದ್ದು. ಕೆರೆಗೆ ತಡೆಗೋಡೆ ಇಲ್ಲದೆ ಅಲ್ಲಿನ ರೈತರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಕಲ್ಲಪ್ಪನ ಕೆರೆಗೆ ಈ ಒಂದು ಅವಾಂತರಕ್ಕೆ ಅನ್ನದಾತರು ಹೈರಾಣಾಗಿದ್ರು. ಖಾನಾಪುರ ತಾಲೂಕಿನ ಲಿಂಗನಮಠ ಗ್ರಾಮದ ಕೆರೆಯ ಬಗ್ಗೆ ಈಡೆನ್ಸ್ ನ್ಯೂಸ್ ಸುದ್ದಿಯನ್ನ ಬಿತ್ತರಿಸಿತ್ತು. ಕಾಮಗಾರಿ ಮಂಜೂರಾಗಿದ್ರು ಕೂಡ ಅಲ್ಲಿನ ಅಧಿಕಾರಿಗಳು ಬೇಜವಾಬ್ದಾರಿತನವನ್ನ ವಹಿಸ್ತಾ ಇದ್ರು. ಅಧಿಕಾರಿಗಳು ಮತ್ತೆ ಗುತ್ತಿಗೆದಾರರ ನಿರ್ಲಕ್ಷ್ಯದಿಂದ ಏನು ಈ ಒಂದು ಕಾಮಗಾರಿ ಅರ್ಧಕ್ಕೆ ನಿಂತು ಹೋಗಿತ್ತು. ಈಗ ಈಡೆನ್ಸ್ ನ್ಯೂಸ್ ಸುದ್ದಿಯನ್ನ ಬಿತ್ತರಿಸಿದ ಕೆಲವೇ ದಿನಗಳಲ್ಲಿ ಅಲ್ಲಿನ ಅಧಿಕಾರಿಗಳು, ಸಣ್ಣ ನೀರಾವರಿ ಇಲಾಖೆಯ ಅಧಿಕಾರಿಗಳು ಎಚ್ಚೆತ್ತುಕೊಂಡಿರುವಂತದ್ದು ಈಡೆನ್ಸ್ ನ್ಯೂಸ್ನ ಒಂದು ಬಿಗ್ ಇಂಪ್ಯಾಕ್ಟ್ ಅಂತಾನೆ ಹೇಳ್ಬೋದು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಈ ಒಂದು ಕಾಮಗಾರಿ ಏನು ಪ್ರಾರಂಭವಾಗಿತ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕಾದ್ರೂ ಕೂಡ ಯಾವುದೇ ರೀತಿಯ ಕಾಮಗಾರಿ ಪೂರ್ಣಗೊಂಡಿರಲಿಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ರೈತರು, ಅಲ್ಲಿನ ಸಾರ್ವಜನಿಕರು, ಹಾಗೆ ಅಲ್ಲಿನ ಓಡಾಡುವಂತಹ ಪ್ರಯಾಣಿಕರು ಸಾಕಷ್ಟು ಬಾರಿ ಮಯ ಮನವಿಯನ್ನ ಮಾಡಿದ್ರು ಕೂಡ ಯಾವುದೇ ರೀತಿಯ ಕ್ರಮಗಳನ್ನ ತೆಗೆದುಕೊಂಡಿರಲಿಲ್ಲ. ಆದ್ರೆ ಈಡೆನ್ಸ್ ನ್ಯೂಸ್ ಸುದ್ದಿಯನ್ನ ಬಿತ್ತರಿಸಿದ ಕೆಲವೇ ದಿನಗಳಲ್ಲಿ ಈಗ ಅಲ್ಲಿನ ಅಧಿಕಾರಿಗಳು ಎಚ್ಚೆತ್ತುಕೊಂಡಿರುವಂತದ್ದು. ಹಾಗೆ ಈ ಒಂದು ಕೆಲಸವನ್ನ ಮಾಡಿಕೊಡ್ತೇವೆ, ಕಾಮಗಾರಿಯನ್ನ ಪೂರ್ಣಗೊಳಿಸ್ತೇವೆ ಎಂಬುದಾಗಿ ಭರವಸೆಯನ್ನ ನೀಡಿರುವಂತದ್ದು. ಎಸ್, ಇದು ಒಂದು ಈಡೆನ್ಸ್ ನ್ಯೂಸ್ ನ ಬಿಗ್ ಇಂಪ್ಯಾಕ್ಟ್ ಅಂತಾನೆ ಹೇಳ್ಬೋದು.
ಸಣ್ಣ ನೀರಾವರಿ ಇಲಾಖೆ ಏನು ಕೆರೆಗೆ ತಡೆಗೋಡೆ ಇಲ್ಲದೆ ಅಲ್ಲಿನ ರೈತರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಕಲ್ಲಪ್ಪನ ಕೆರೆಗೆ ಇವ ಕೆರೆಯ ಅವಾಂತರಕ್ಕೆ ಅಲ್ಲಿನ ಅನ್ನದಾತರು ಹೈರಾಣಾಗಿದ್ರು. ತಾವು ಕೂಡ ನೋಡ್ತಾ ಇರ್ಬೋದು ಈ ಒಂದು ದೃಶ್ಯಗಳಲ್ಲಿ ಯಾವ ರೀತಿಯಾಗಿ ಈ ಒಂದು ರಸ್ತೆ ಕಂಡು ಬರ್ತಾ ಇತ್ತು ಎಂಬುದಾಗಿ. ನಾಲ್ಕು ಐದು ವರ್ಷಗಳಾದ್ರೂ ಕೂಡ ಅನುದಾನ ಬಿಡುಗಡೆಯಾಗಿದ್ರು ಕೂಡ ಯಾವುದೇ ರೀತಿಯ ಕಾಮಗಾರಿ ನಡೆದಿರ್ಲಿಲ್ಲ. ನಲವತ್ತು ಲಕ್ಷ ಅಂದಾಜು ಅನುದಾನ ಬಿಡುಗಡೆಯಾಗಿತ್ತು. ನಲವತ್ತು ಲಕ್ಷದ ಈ ಒಂದು ಅನುದಾನ ಸರಿಯಾದ ರೀತಿಯಲ್ಲಿ ಕಾಮಗಾರಿ ನಡೆದಿರ್ಲಿಲ್ಲ ಎಂಬುದಾಗಿ ಅಲ್ಲಿನ ಗ್ರಾಮಸ್ಥರು, ಅಲ್ಲಿನ ರೈತರ ಜೊತೆಗೂ ನಾವು ಮಾತನಾಡಿದ್ವಿ. ಅಲ್ಲಿನ ರೈತರು ಹೇಳ್ತಾ ಇದ್ರು, ಇನ್ನು ನಮ್ಮ ಕಬ್ಬಿನ ಒಂದು ವಾಹನವನ್ನ ಸಾಗಿಸ್ಬೇಕಾದ್ರೂ ಕೂಡ ತುಂಬಾ ತೊಂದರೆಯಾಗ್ತಾ ಇತ್ತು. ಆ ಕಡೆ ಈ ಕಡೆ ಒಂದು ರೀತಿಯ ನೀರಿಗೆ ಹೋಗ್ಲಿಕ್ಕೆ ಪ್ಲೇಸ್ ಅನ್ನ ಬಿಟ್ಟಿದ್ದಾರೆ. ಈ ಒಂದು ರಸ್ತೆ ತುಂಬಾ ಕಿರಿದಾಗಿದೆ, ಇದರಿಂದ ತುಂಬಾ ಸಂಕಷ್ಟಕ್ಕೆ ಈಡಾಗಿದ್ದೇವೆ ಎಂಬುದಾಗಿ ರೈತರು ಕೂಡ ತಮ್ಮ ಗೋಳನ್ನ ಹೇಳ್ಕೊಳ್ತಾ ಇದ್ರು. ಈಡೆನ್ಸ್ ನ್ಯೂಸ್ ಜೊತೆಗೆ ಅಲ್ಲಿನ ರೈತರು, ಅಲ್ಲಿನ ಗ್ರಾಮಸ್ಥರು ತಮ್ಮ ಅಳಲನ್ನ ತೋಡಿಕೊಳ್ತಾ ಇದ್ರು. ಸಾಕಷ್ಟು ವರ್ಷಗಳಿಂದ ಈ ರೀ ಈ ಒಂದು ರಸ್ತೆ ಇದೇ ಇದೇ ರೀತಿಯಾಗಿದೆ. ನಲವತ್ತು ಲಕ್ಷ ಅನುದಾನ ಬಿಡುಗಡೆಯಾಗಿದೆ ಅಂತ ಹೇಳಿದ್ದಾರೆ. ಹೆಸರಿಗೆ ಮಾತ್ರ ಹೇಳಿದ್ರು. ಆದ್ರೆ ಒಂದು ಕರೆಕ್ಟ್ ಆಗಿ ಒಂದು ಹತ್ತು ಲಕ್ಷದ ಕಾಮಗಾರಿಯನ್ನ ಕೂಡ ಪೂರ್ಣವಹಿಸಿಲ್ಲ. ಈ ಒಂದು ರಸ್ತೆ ರಸ್ತೆ ಕಾಮಗಾರಿ ಅಂತ್ಯವನ್ನ ಕಂಡಿಲ್ಲ. ಇದರಿಂದ ದಿನ ಓಡಾಡುವಂತಹ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ, ಹಾಗೆ ಇಲ್ಲಿ ಓಡಾಡುವಂತಹ ರೈತರಿಗೆ, ಸಾರ್ವಜನಿಕರಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ಎಷ್ಟು ಬಾರಿ ಮನವಿಯನ್ನ ಮಾಡಿದ್ರೂ ಕೂಡ ಯಾವುದೇ ರೀತಿಯ ಕ್ರಮಗಳನ್ನ ತೆಗೆದುಕೊಳ್ತಾ ಇಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಕಾಮಗಾರಿಯನ್ನ ವಹಿಸಿರುವಂತಹ ಅಧಿಕಾರಿಗಳ ಜೊತೆಗೂ ಮಾತನಾಡಿದ್ವಿ. ತಡೆಗೋಡೆಯನ್ನ ಕೂಡ ನಿರ್ಮ ನಿರ್ಮ ಏನು ನಿರ್ಮಾಣ ಮಾಡಿರ್ಲಿಲ್ಲ. ರಸ್ತೆಯು ಕೂಡ ಸರಿಯಾದ ರೀತಿಯಲ್ಲಿ ನಿರ್ಮಾಣವಾಗಿರ್ಲಿಲ್ಲ. ಇದರಿಂದ ತುಂಬಾ ಸಂಕಷ್ಟಕ್ಕೀಡಾಗಿದ್ದೇವೆ. ಹೊಲಗಳಿಗೆ ಹೋಗುವಂತಹ ಬರುವಂತಹ ವಾಹನಗಳಿಗೆ, ವಾಹನವನ್ನ ಓಡಿಸುವಂತಹ ರೈತರಿಗೆ, ಇನ್ನು ಶಾಲಾ ಕಾಲೇಜುಗಳಿಗೆ ಹೋಗುವಂತಹ ವಿದ್ಯಾರ್ಥಿಗಳಿಗೆ ತುಂಬಾ ತೊಂದರೆಯಾಗ್ತಾ ಇದೆ ಎಂಬುದಾಗಿ ಸುದ್ದಿಯನ್ನ ಬಿತ್ತರಿಸಿದ್ವಿ. ಹಾಗೆ ಈಗ ಸುದ್ದಿಯನ್ನ ಬಿತ್ತರಿಸಿದ ಕೆಲವೇ ದಿನಗಳಲ್ಲಿ ಈಡೆನ್ಸ್ ಇಂಪ್ಯಾಕ್ಟ್ ಆಗಿರುವಂತದ್ದು, ಅಲ್ಲಿನ ಅಧಿಕಾರಿಗಳು ಎಚ್ಚೆತ್ತುಕೊಂಡಿರುವಂತದ್ದು, ಎಚ್ಚೆತ್ತುಕೊಂಡು ಈಗ ಕಾಮಗಾರಿಯನ್ನ ಪೂರ್ಣವಾಗಿ ಮಾಡಲಿಕ್ಕೆ ಮುಂದಾಗಿರುವಂತದ್ದು.
ಎಸ್, ತಾವು ಕೂಡ ಈಡೆನ್ಸ್ ನ್ಯೂಸ್ ನ ಪರದೆಯಲ್ಲಿ ನೋಡ್ತಾ ಇರಬಹುದು ವರದಿಗೂ ಮುನ್ನ ಯಾವ ರೀತಿಯಾಗಿ ಒಂದು ರಸ್ತೆ ಕಂಡು ಬರ್ತಾ ಇತ್ತು ಎಂಬುದಾಗಿ. ಈಗ ವರದಿಯ ನಂತರ ಅಲ್ಲಿನ ಅಧಿಕಾರಿಗಳು ಎಚ್ಚೆತ್ತುಕೊಂಡಿರುವಂತದ್ದು, ಹಾಗೆ ಈ ಒಂದು ರಸ್ತೆಯನ್ನ ರಸ್ತೆಯ ಕಾಮಗಾರಿಯನ್ನ ಮಾಡ್ಲಿಕ್ಕೆ ಮುಂದಾಗಿರುವಂತದ್ದು. ವರದಿಗೂ ಮುನ್ನ ಸಾಕಷ್ಟು ಸಮಸ್ಯೆಗಳು ಇಲ್ಲಿ ಕಂಡು ಬರ್ತಾ ಇತ್ತು. ಎಸ್, ಹೇಳ್ತಾ ಇದ್ವಿ, ಕಲ್ಲಪ್ಪನ ಕೆರೆಗೆ ಒಂದು ಆವಂತ ಏನೋ ಅವಾಂತರ ಸಾಕಷ್ಟು ರೈತರಿಗೆ ಬೇಜಾರು ಮಾಡಿತ್ತು. ಸರಿಯಾಗಿ ರಸ್ತೆ ಇಲ್ಲ. ಇನ್ನು ಈ ಒಂದು ಕಲ್ಲಪ್ಪನ ಕೆರೆ ಅಂತ ಏನ್ ಹೇಳ್ತಾ ಇದ್ದೀವಿ, ಈ ಒಂದು ಕೆರೆ ಕೂಡ ಒಂದು ತಡೆಗೋಡೆ ಕೂಡ ಇರ್ಲಿಲ್ಲ. ಇದರಿಂದ ಅಲ್ಲಿನ ರೈತರಿಗೆ ತುಂಬಾ ತೊಂದರೆ ಆಗ್ತಾ ಇತ್ತು. ಈಗ ವರದಿಯ ನಂತರ ತಾವು ನೋಡ್ತಾ ಇರ್ಬೋದು ಈಡೆನ್ಸ್ ನ್ಯೂಸ್ ನ ಪರದೆಯಲ್ಲಿ ಈಗಾಗಲೇ ಅಧಿಕಾರಿಗಳು ಭೇಟಿಯನ್ನ ಕೂಡ ನೀಡಿರುವಂತದ್ದು, ಹಾಗೆ ಕಾಮಗಾರಿಯನ್ನ ಮುಂದೆ ವರಿಸುವಂತೆ ಸೂಚನೆಗಳನ್ನ ನೀಡಿರುವಂತದ್ದು, ಹಾಗೆ ಈ ಒಂದು ಕಾಮಗಾರಿ ಕೂಡ ಈಗ ಅಧಿಕಾರಿಗಳ ಮುಂದಾಳತ್ವದಲ್ಲಿ ನಡೀತಾ ಇರುವಂತದ್ದು. ಎಸ್, ಬೆಳಗಾವಿಯ ಒಂದು ಸುದ್ದಿಯನ್ನ ಏನು ನೋಡ್ತಾ ಇದ್ವಿ, ಕಲ್ಲಪ್ಪನ ಕೆರೆಗೆ ಕೆರೆಯ ಅವಾಂತರಕ್ಕೆ ಅಲ್ಲಿನ ರೈತರು ಕೂಡ ಹೈರಾಣಾಗಿದ್ರು. ಈಗ ಈಡೆನ್ಸ್ ನ್ಯೂಸ್ ಸುದ್ದಿಯನ್ನ ಬಿತ್ತರಿಸಿದ ಕೆಲವೇ ದಿನಗಳಲ್ಲಿ ಈಡೆನ್ಸ್ ಇಂಪ್ಯಾಕ್ಟ್ ಆಗಿರುವಂತದ್ದು. ಅಲ್ಲಿನ ಅಧಿಕಾರಿಗಳು, ಸಂಬಂಧಪಟ್ಟಂತಹ ಇಲಾಖೆಯ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಈಗ ಈ ಒಂದು ಕಾಮಗಾರಿಯನ್ನ ಮುಂದೆವರಿಸುವಂತೆ ಸೂಚನೆಗಳನ್ನ ನೀಡಲಾಗಿರುವಂತದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ನಮ್ಮ ಜೊತೆಗೆ ವರದಿಗಾರ ಶಶಿಕಾಂತ್ ನೇರ ಸಂಪರ್ಕದ ಮೂಲಕ ಜಾಯಿನ್ ಆಗಿದ್ದಾರೆ. ಎಸ್ ಶಶಿಕಾಂತ್, ಇನ್ನು ನೋಡ್ತಾ ಇದ್ವಿ, ಎರಡು ದಿನಗಳ ಹಿಂದೆ ಈ ಒಂದು ಸುದ್ದಿಯನ್ನ ಬಿತ್ತರಿಸಿದ್ವಿ. ಈಗ ಈ ಒಂದು ಸುದ್ದಿ ಸುದ್ದಿಗೆ ಅಲ್ಲಿನ ಅಧಿಕಾರಿಗಳು ಎಚ್ಚೆತ್ತುಕೊಂಡಿರುವಂತದ್ದು, ಹಾಗೆ ಈಗ ಕಾಮಗಾರಿಯನ್ನ ಮುಂದುವರಿಸುವಂತೆ ಸೂಚನೆಗಳನ್ನ ಕೂಡ ನೀಡಿರುವಂತದ್ದು. ಇದ್ರ ಬಗ್ಗೆ ತಾವೇನ್ ಹೇಳ್ತೀರಾ?
ಹಲೋ.
ಶಶಿಕಾಂತ್, ನನ್ನ ವಾಯ್ಸ್ ಕೇಳಿಸ್ತಾ ಇದ್ಯಾ?
ವಾಯ್ಸ್ ಸ್ವಲ್ಪ ಬಹಳ ಸ್ಲೋ ಕೇಳಿಸ್ತಾ ಇದೆ, ಸ್ವಲ್ಪ ಜೋರಾಗಿ ಮಾತಾಡಿ.
ಎಸ್ ಶಶಿಕಾಂತ್, ನನ್ನ ವಾಯ್ಸ್ ಕೇಳಿಸ್ತಾ ಇದ್ಯಾ?
ಕೇಳಿಸ್ತಾ ಇದೆ, ಸ್ಲೋ ಕೇಳಿಸ್ತಾ ಇದೆ ಸರ್.
ಎಸ್, ಇವಾಗ ಸರಿಯಾಗಿ ಕೇಳಿಸ್ತಾ ಇದ್ಯಾ?
ಸರಿಯಾಗಿ ಕೇಳಿಸ್ತಾ ಇದೆಯಾ? ಸೌಂಡ್ ಕಡಿಮೆ ಇದೆ, ಸ್ವಲ್ಪ ಜೋರಾಗಿ ಮಾತಾಡಿ.
ಎಸ್, ಈಗ ನೋಡ್ತಾ ಇದ್ದೀವಿ ಏನೋ ಈ ಒಂದು ಬೆಳಗಾವಿಯ ಈ ಒಂದು ಸುದ್ದಿ ಈಗ ಇಂಪ್ಯಾಕ್ಟ್ ಆಗಿರುವಂತದ್ದು. ಸಾಕಷ್ಟು ಬಾರಿ ಮನವಿಯನ್ನ ಮಾಡಿದ್ರು ಕೂಡ ಯಾವುದೇ ರೀತಿಯ ಕ್ರಮಗಳನ್ನ ತೆಗೆದುಕೊಂಡಿರ್ಲಿಲ್ಲ. ಈಗ ಈಡೆನ್ಸ್ ನ್ಯೂಸ್ ಸುದ್ದಿಯನ್ನ ಬಿತ್ತರಿಸಿದ ಕೆಲವೇ ದಿನಗಳಲ್ಲಿ ಅಲ್ಲಿನ ಅಧಿಕಾರಿಗಳು ಎಚ್ಚೆತ್ತುಕೊಂಡಿರುವಂತದ್ದು. ಇದ್ರ ಬಗ್ಗೆ ತಾವೇನ್ ಹೇಳ್ತೀರಾ ಶಶಿಕಾಂತ್?
ಹೌದು, ಇದು ಸುಮಾರು ಒಂದು ಐದಾರು ದಿನ ಕೆಳಗಡೆ ನಮ್ಮ ವಾಹಿನಿಯಲ್ಲೇ ಈ ಕೆರೆಗೆ ಸಂಬಂಧಪಟ್ಟಂತ ಸುದ್ದಿಯನ್ನು ಪ್ರಸಾರ ಮಾಡಿದ್ವಿ ನಾವು. ಆ, ಅವಾಗ ಕೆಲವು ರೈತ ಮುಖಂಡರು, ಅಲ್ಲಿ ಸ್ಥಳೀಯವಾಗಿರುವಂತ ರೈತ ನಾಯಕರು ಎಲ್ಲರೂ ಸೇರ್ಕೊಂಡು ಈಗ ಈ ಕೆರೆ ಬಗ್ಗೆ ನಾವು ಸ್ಥಳೀಯವಾಗಿ ಹೋಗಿ ಒಂದು ಸುದ್ದಿಯನ್ನ ಪ್ರಸಾರ ಮಾಡಿದ್ವಿ. ಎರಡ್ ಸಾವಿರದ ಇಪ್ಪತ್ತ ಎರಡರಲ್ಲಿ ಈ ಕೆರೆ ಕ ಅಭಿವೃದ್ಧಿ ಪಡಿಸುವ ಸಲುವಾಗಿ ಮಂಜೂರಿ ಆದಂತ ಒಂದು ಕಾಮಗಾರಿ ವಿಳಂಬವಾಗಿ ಸುಮಾರು ಎರಡು ವರ್ಷದಿಂದನೂ ಈ ಕಾಮಗಾರಿಯನ್ನ ವಿಳಂಬ ಮಾಡಿ ಅಧಿಕಾರಿಗಳು, ಗುತ್ತಿಗೆದಾರರು ಒಂದಿಟ್ಟು ಕಾಲಹರಣ ಮಾಡುವಂತ ಕೆಲಸ ನಡೆದಿತ್ತು. ಇದಕ್ಕೆ ಸಂಬಂಧಪಟ್ಟಂಗ ನಾವು ಸವಿ ಸುದ್ದಿಯನ್ನ ಪ್ರಸಾರ ಮಾಡಿದ ಹಿನ್ನೆಲೆ ಅಧಿಕಾರಿಗಳು ನಮ್ಮ ಸುದ್ದಿಗೆ ಎಚ್ಚೆತ್ತುಕೊಂಡು ಇವತ್ತು ಈ ಕಾಮಗಾರಿಯನ್ನ ಆ ಕೈಗೊಂಡು ಕಾಮಗಾರಿಯನ್ನ ಪೂರ್ಣಗೊಳಿಸುವ ಸಾಕ್ತಿದ್ದಾರೆ ಅಮಿತ್ ಅವರೇ.
ಎಸ್, ಇನ್ನು ಶಶಿಕಾಂತ್, ಸಾಕಷ್ಟು ಬಾರಿ ಇಲ್ಲಿನ ಗ್ರಾಮಸ್ಥರು ಹಾಗೆ ರೈತರು ಸಾಕಷ್ಟು ಬಾರಿ ಮನವಿಯನ್ನ ಮಾಡಿದ್ರು ಕೂಡ ಇಲ್ಲಿನ ಅಧಿಕಾರಿಗಳು ಕ್ಯಾರೆ ಅಂದಿರ್ಲಿಲ್ಲ. ಇನ್ನು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಈ ಒಂದು ಕಾಮಗಾರಿಗೆ ಚಾಲನೆಯನ್ನ ನೀಡಲಾಗಿರುತ್ತೆ ನಲವತ್ತು ಲಕ್ಷ ಅಂದಾಜಿನ ಒಂದು ಅನುದಾನದಲ್ಲಿ. ಆದ್ರೂ ಕೂಡ ಯಾವುದೇ ರೀತಿಯ ಏನು ಒಂದು ಕಾಮಗಾರಿ ಸರಿಯಾದ ರೀತಿಯಲ್ಲಿ ನಡೆದಿರಲ್ಲ. ಈಗ ಈಡೆನ್ಸ್ ನ್ಯೂಸ್ ಸುದ್ದಿಯನ್ನ ಬಿತ್ತರಿಸಿದ ಕೆಲವೇ ದಿನಗಳಲ್ಲಿ ಅಧಿಕಾರಿಗಳು ಎಚ್ಚೆತ್ತುಕೊಂಡಿರುವಂತದ್ದು. ಇದ್ರ ಬಗ್ಗೆ ಅಲ್ಲಿನ ಗ್ರಾಮಸ್ಥರು ಏನಂತ ಹೇಳ್ತಾ ಇದ್ದಾರೆ?
ಇದು ಬಹಳ ದಿನಗಳಿಂದ, ಬಹಳ ವರ್ಷಗಳಿಂದ ಇಲ್ಲಿ ರೈತರು ಸಂಕಷ್ಟನ್ನ ಅನುಭವಿಸ್ತಾ ಇದ್ರು. ಎರಡ್ ಸಾವಿರದ ಹತ್ತೊಂಬತ್ತರಿಂದ ಹಿಡಿದು ಸಾಕಷ್ಟು ಹೋರಾಟಗಳನ್ನ ಮಾಡಿ ಈ ಕೆರೆಗೆ ತಡೆಗೋಡೆ ನಿರ್ಮಿಸಲಿಕ್ಕೆ ಬಹಳಷ್ಟು ಮನವಿಗಳನ್ನ ಈಗಾಗಲೇ ಅಧಿಕಾರಿಗಳಿಗೆ ಸಲ್ಲಿಸಿದ್ರು ಸಾರ್ವಜನಿಕರು ಮತ್ತು ರೈತರು.
ಓಕೆ
ಆದ್ರೆ ಎರಡ್ ಸಾವಿರದ ಈ ಆ ಸಾರ್ವಜನಿಕರ ಒಂದು ಮನವಿಗೆ ಸ್ಪಂದಿಸಿ ಎರಡ್ ಸಾವಿರದ ಇಪ್ಪತ್ತ ಎರಡರಲ್ಲಿ ಆ ಸುಮಾರು ನಲವತ್ತು ಲಕ್ಷ ರೂಪಾಯಿ ಈ ಕಾಮಗಾರಿಗೆ ಮಂಜೂರಿ ಆಗಿತ್ತು. ಆದ್ರೆ ಸರ್ಕಾರ ಮಂಜೂರಿ ಮಾಡಿದ್ರು ಕೂಡ ಅಧಿಕಾರಿಗಳು ಏನ್ ಮಾಡಿದ್ರು, ಇದನ್ನ ಕಾಮಗಾರಿಯನ್ನ ವಿಳಂಬ ಮಾಡ್ತಾ ಈಗ ಎರಡು ವರ್ಷ ಹಂಗೆ ಜಗ್ತಾ ಬಂದಿದ್ರು. ಅದಾದ್ಮೇಲೆ ನಾವು ರೈತರನ್ನ ಕರ್ಕೊಂಡು ಅಲ್ಲಿ ಒಂದು ಸ ಒಂದು ಸುದ್ದಿಯನ್ನ ಮಾಡಿದಾಗ ಇಮಿಡಿಯೇಟ್ ಆಗಿ ಎಚ್ಚೆತ್ತುಕೊಂಡು ಈ ಕಾಮಗಾರಿಯನ್ನ ಕೈಗೆತ್ತಿಕೊಂಡು ಈ ಕಾಮಗಾರಿಯನ್ನ ಪೂರ್ಣಗೊಳಿಸುವ ನಿಟ್ಟಿನಲ್ಲಿ ಅಧಿಕಾರಿಗಳು ಆ ಕಾರ್ಯಪ್ರವೃತ್ತರಾಗಿದ್ದಾರೆ. ಇದಕ್ಕೆ ನಮ್ಮ ಈಡನ್ಸ್ ವಾಹಿನಿಗೆ ಸಾಕಷ್ಟು ಸಾರ್ವಜನಿಕರು ಇವತ್ತು ಪ್ರಶಂಸೆಯನ್ನ ವ್ಯಕ್ತಪಡಿಸ್ತಿದ್ದಾರೆ. ಇದು ನಮ್ಮ ಫಲಶ್ರುತಿ ಅಂತ ನಮ್ಮ ಹೇಳ್ಬೋದು. ಈಗ ಹಲವಾರು ಫಲಶ್ರುತಿಗಳು ನಮ್ಮ ಈಡನ್ಸ್ ವಾಹಿನಿಗೆ ಈಗಾಗಲೇ ಸಿಕ್ಕಿದಾವೆ ನಮ್ಮ ಖಾನಾಪುರ ತಾಲೂಕಲ್ಲಿ. ಅದರಲ್ಲಿ ಇದು ಕೂಡ ಒಂದು ಅತಿ ದೊಡ್ಡ ಫಲಶ್ರುತಿ ಅಂತ ನಾವು ಹೇಳ್ಬೋದು ಅಮಿತ್ ಅವ್ರೆ.
ಎಸ್, ಈಗ ಶಶಿಕಾಂತ್, ಏನು ಅಲ್ಲಿನ ಗ್ರಾಮಸ್ಥರು ಕೂಡ ಹೇಳ್ತಾ ಇರುವಂತದ್ದು, ಏನು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬಿಡುಗಡೆಯಾಗಿತ್ತು, ಆದ್ರೂ ಕೂಡ ಇಲ್ಲಿನ ಅಧಿಕಾರಿಗಳು ಯಾವುದೇ ರೀತಿಯ ಕ್ರಮಗಳನ್ನ ತೆಗೆದುಕೊಂಡಿರ್ಲಿಲ್ಲ, ಸರಿಯಾಗಿ ಕಾಮಗಾರಿಯನ್ನ ತೆಗೆದುಕೊಂಡಿರ್ಲಿಲ್ಲ. ಈಗ ಯಾವ ರೀತಿ ಕಾಮಗಾರಿ ನಡೀತಾ ಇದೆ ಶಶಿಕಾಂತ್?
ಹೌದು ಹೌದು, ಈಗ ಎರಡು ವರ್ಷದಿಂದ ಅವರು ವಿಳಂಬ ಮಾಡಿದ್ರಿಂದ ನಮ್ಮ ಸುದ್ದಿ ಪ್ರಸಾರವಾದ ಬೆನ್ನಲ್ಲೇ ಎಲ್ಲ ಅಧಿಕಾರಿಗಳು ಸ್ಥಳಕ್ಕೆ ದೌಡಾಯಿಸಿ ಈಗ ಆ ರೈತರಿಗೆ ಅನುಕೂಲ ಆಗುವಂಗೆ, ಅಂದ್ರೆ ಸುಮಾರು ರೈತರು ನಿಂಗನಮಠ ಭಾಗದ ಬಹಳಷ್ಟು ರೈತರ ಜಮೀನುಗಳು ಈ ರಸ್ತೆಯಲ್ಲೇ ಬರ್ತವೆ. ಸಾಕಷ್ಟು ಆ ರೈತರ ಬೆಳೆದಂತ ಬೆಳೆಗಳನ್ನ ಸಾಗಿಸಲಿಕ್ಕೆ ಈ ರಸ್ತೆ ಉಪಯೋಗ ಆಗುತ್ತೆ. ಅಂತದ್ರಲ್ಲಿ ಈ ರಸ್ತೆಯನ್ನ ಪೂರ ಅವರು ನಿರ್ಲಕ್ಷ್ಯ ಮಾಡಿದ್ದಕ್ಕೆ ಸರ್ಕ ಸಾಕಷ್ಟು ರೈತರು ಸಮಸ್ಯೆಯನ್ನ ಅನುಭವಿಸ್ತಾ ಇದ್ರು. ಈಗ ರೈತರು ಎಲ್ಲಾ ಬೆಳೆಗಳು ಸರಿಯಾಗಿ ಸುಗಮವಾಗಿ ಸಾಗುವ ಹಾಗೆ ಅಲ್ಲಿ ವ್ಯವಸ್ಥೆಯನ್ನ ಕಲ್ಪಿಸಿರುವಂತದ್ದು ನಾವು ಇಲ್ಲಿ ನೋಡ್ಬೋದು ಅಮಿತ್ ಅವ್ರೆ.
ಎಸ್, ಧನ್ಯವಾದಗಳು ಶಶಿಕಾಂತ್ ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಏನು ನೋಡ್ತಾ ಇದ್ವಿ ಈಡೆನ್ಸ್ ನ್ಯೂಸ್ ನ ಒಂದು ಬಿಗ್ ಇಂಪ್ಯಾಕ್ಟ್ ಅಂತಾನೆ ಹೇಳ್ಬೋದು.
ಧನ್ಯವಾದ.
ಇಲ್ಲಿನ ಅಧಿಕಾರಿಗಳು ಏನು ಸುದ್ದಿಯನ್ನ ಬಿತ್ತರಿಸಿದ್ವಿ. ಈಗ ಕೆಲವೇ ದಿನಗಳಲ್ಲಿ ಈ ಒಂದು ಸುದ್ದಿಗೆ ಈಡೆನ್ಸ್ ಇಂಪ್ಯಾಕ್ಟ್ ಆಗಿರುವಂತದ್ದು. ಏನು ಸಣ್ಣ ನೀರಾವರಿ ಇಲಾಖೆಯ ಅಧಿಕಾರಿಗಳು ಕೊನೆಗೂ ಎಚ್ಚೆತ್ತುಕೊಂಡಿರುವಂತದ್ದು. ಕೆರೆಗೆ ತಡೆಗೋಡೆ ಇಲ್ಲದೆ ಈ ರೈತರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಇನ್ನು ಕಲ್ಲಪ್ಪನ ಕೆರೆಯ ಈ ಒಂದು ಅವಾಂತರಕ್ಕೆ ಅಲ್ಲಿನ ರೈತರು ಹೈರಾಣಾಗಿದ್ರು. ಖಾನಾಪುರ ತಾಲೂಕಿನ ಲಿಂಗನಮಠ ಗ್ರಾಮದ ಕೆರೆಯ ಕಾಮಗಾರಿ ಮಂಜೂರಾಗಿದ್ರು ಕೂಡ ಇಲ್ಲಿನ ಅಧಿಕಾರಿಗಳು ಬೇಜವಾಬ್ದಾರಿತನವನ್ನ ತೋರಿಸ್ತಾ ಇದ್ರು. ಅಧಿಕಾರಿಗಳು ಮತ್ತೆ ಗುತ್ತಿಗೆದಾರರ ನಿರ್ಲಕ್ಷ್ಯದಿಂದ ಕಾಮಗಾರಿ ಮೊಟಕುಗೊಳಿಸಲಾಗಿತ್ತು. ಇನ್ನು ಕೆರೆಯ ತಡೆಗೋಡೆಯ ಅವಾಂತರದ ಬಗ್ಗೆ ಈಡೆನ್ಸ್ ನ್ಯೂಸ್ ಸುದ್ದಿಯನ್ನ ಬಿತ್ತರಿಸಿತ್ತು. ಸುದ್ದಿಯನ್ನ ಬಿತ್ತರಿಸಿದ ಕೆಲವೇ ದಿನಗಳಲ್ಲಿ ಈಗ ಅಲ್ಲಿನ ಅಧಿಕಾರಿಗಳು, ಸಣ್ಣ ನೀರಾವರಿ ಇಲಾಖೆಯ ಅಧಿಕಾರಿಗಳು ಪರಿಶೀಲನೆಯನ್ನ ನಡೆಸಿ ಈಗ ಕಾಮಗಾರಿಗೆ ಅಧಿಕಾರಿಗಳು ಮುಂದಾಗಿರುವಂತದ್ದು. ಈಡೆನ್ಸ್ ನ್ಯೂಸ್ ನ ಪರದೆಯಲ್ಲೂ ಕೂಡ ತಾವು ನೋಡ್ತಾ ಇರಬಹುದು. ವರದಿಗೂ ಮುನ್ನ ಯಾವ ರೀತಿಯ ಪರಿಸ್ಥಿತಿ ಇತ್ತು, ಈಗ ವರದಿಯ ನಂತರ, ಈಡೆನ್ಸ್ ನ್ಯೂಸ್ ನ ವರದಿಯ ನಂತರ ಅಲ್ಲಿನ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಈ ಒಂದು ಕಾಮಗಾರಿಗೆ ಮುಂದಾಗಿರುವಂತದ್ದು.
ಈಗ ರೈತರು ನಾವು ಕೇಳತ್ತವ, ಈಗ ಏನೇನ ಕಡಿ ಹಾಕ್ತಾರ ಅಂದಾರು ಇಂಜಿನಿಯರ ಕಡಿ, ಮತ್ತು ಅದ್ರ ಮ್ಯಾಗ ಗೊತ್ತಾಗ್ತ.
ಕಡಿ ಗೊತ್ತ
ಹಾಂ
ಗೊತ್ತ
ಹಾಂ ನೀವು ಕಡಿ ಹಾಕ್ತಾರ ಹಾಕ್ಬೇಕನ್ನತ್ತಾರ ರೈತರಿಗೆ. ಹಾಂ, ಹಾಕ್ತಾರೆ ಅಂದ್ರೆ ಹಾಕಿಸ್ಬೇಕು ನೀವು. ಮುಂದೆ ನಡ್ರಿ, ಮುಂದೆ ನಡ್ರಿ, ನಡ್ರಿ, ಮುಂದೆ ನಡ್ರಿ.
ಕಡಿ
ಹ್ಞೂ,
ಕಡಿಕರ್ಣ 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 ಆಗ್ಬೇಕ.
ನಿಂದ್ರ ನಿಂದ್ರ. ಹಾಂ ಹ್ಞೂ,
ಕಡಿ ಹಾಕಿ ಗೊತ್ತ ಹಾಕಿ ಕೊಡ್ಬೇಕ. ಇಷ್ಟ
ಮುಂದೆ ಬರ್ಲ.
ಇಲ್ಲ.
ಹ್ಞೂ
ಕಡಿ ಗೊತ್ತ ಎರಡು ಹಾಕಿ ಕೊಟ್ರೆ ಮೂರು ಫೂಟ್ ನೋಡೋದು, ಮೂರು ಫೂಟ್.
ಹ್ಞೂ.